ನಮಸ್ಕಾರ.
ನಮಸ್ತೆ.
ಆ, ತಮ್ಮ ಹೆಸರು ಸರ್?
ನಾ ಶಿವರಾಯಗೌಡ ಅಂತ.
ಶಿವರಾಯಗೌಡ ಅಂತನಾ? ಹಾಂ ಸರ್, ನಮ್ಮ PHYTOWIZ product use ಮಾಡ್ತಾ ಆಲ್ರೆಡಿ ಒಂದು ತಿಂಗಳು ಕಂಪ್ಲೀಟ್ ಆಗ್ತಾ ಇದೆ ಅಲ್ವಾ?
ಹೌದು ಹೌದು ಹೌದು, ಇವತ್ತಿಗೆ ನಾಳೆ.
ಓ, ಏನೇನೆಲ್ಲ ಪ್ರಾಬ್ಲಮ್ ಇತ್ತು ಅಂತ ಬಂದು ಇದನ್ನು ತೊಗೊಂಡ್ರಿ, ಈಗ ಯೂಸ್ ಮಾಡಿದ ಮೇಲೆ ಏನೇನು ಬೆನಿಫಿಟ್ ಬಂದಿದೆ ಸರ್ ಒಂದು ತಿಂಗಳಲ್ಲಿ?
ಈಗ ಮೇನ್ ನನಗೆ ಕಾಣ್ತಿದ್ದದ್ದು ಅದೇ ವೀಕ್ನೆಸ್.
ಹ್ಞೂ ಹ್ಞೂ
ತುಂಬಾ ವೀಕ್ನೆಸ್ ಅಂದ್ರೆ ಬೆಳಿಗ್ಗೆ ಎದ್ದು ನನಗೆ ವ- ತಕ್ಷಣ ಎದ್ದು ಎದ್ದು ನಡೆಯಕ್ಕಾಗ್ತಿರ್ಲಿಲ್ಲ.
ಹ್ಞೂ ಹ್ಞೂ
ಆ, ಅಷ್ಟು ವೀಕ್ನೆಸ್ ಇತ್ತು.
ಹ್ಞೂ ಹ್ಞೂ
ಆ, ಅದು ಸುಮಾರು ಇದನ್ನು ತಕೊಂಡು ಒಂದು ಆ, ಹತ್ತು ಹದಿನೈದು ದಿವಸಕ್ಕಾಗುವಾಗ ಸುಮಾರು ಒಂದು ಫಿಫ್ಟೀನ್ ಟ್ವೆಂಟಿ ಪರ್ಸೆಂಟ್ ಕಡಿಮೆ ಆಗಿತ್ತು.
ಹಾಂ ಹಾಂ ಹ್ಞೂ ಹಾಂ
ಅಂದರೆ ಎದ್ದು ನಡೆಯೋಕ್ಕೆ ಆಗ್ತಿತ್ತು. ಆನಂತರ ಕಾಲು, ಆ್ಯಕ್ಚುಲ್ ಕಾಲು ಕೆಳಗಡೆ ಏನೋ ಇನ್ನೊಂದು ಏನೋ ಒಂದು ಲೇಯರ್ ಇದೆ ಅಂತ, ಅಂದರೆ ಮರಗಟ್ಟಿದಂಗೆ ಮರಗಟ್ಟಿದಂಗೆ ಆಗ್ತಿತ್ತು.
ಹಾಂ ಪಾದದ ಕೆಳಗೆ. ಹಾಂ ಹ್ಞೂ ಹ್ಞೂ ಹ್ಞೂ
ಅದು ಕ್ರಮೇಣ ಈಗ ಎಷ್ಟು ಕಾ ಅದು ಬೆರಳು ತುದಿಗೆ ಬಂದಿದೆ ಪಾದದಿಂದ ಕಂಪ್ಲೀಟ್.
ಪಾದದಿಂದ ಎಲ್ಲ ಈಗ ಹ್ಞೂ ಹ್ಞೂ
ಹಾ, ಎಲ್ಲ ಕ್ಲಿಯರ್ ಆಗಿದೆ ಅದು. ಅದು ಬೆರಳು ತುದಿಗೆ ಬಂದಿದೆ. ಬೆರಳು ತುದಿಯಲ್ಲಿ ಹೌದಾ ಅಲ್ಲ ಅಂತ ಇದೆ ಅದು ಪೂರ್ತಿ.
ಹಾಂ ಹ್ಞೂ.